Sidhanur ತಾಲೂಕು ಆಡಳಿತ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆ ನಗರದ ತಾಲೂಕಾ ಕ್ರೀಡಾಂಗಣದಲ್ಲಿ ಆಚರಣೆ ಮಾಡಲಾಯಿತು. ಹೌದು, ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಲಾಯಿತು. ಇನ್ನು ತಹಶೀಲ್ದಾರ್ ಅರುಣ್ ಎಚ್ ದೇಸಾಯಿ, ಶಾಸಕರು ಹಂಪನಗೌಡ ಬಾದರ್ಲಿ, ಎಂಎಲ್ಸಿ ಬಸನಗೌಡ ಬಾದರ್ಲಿ, ಸೂಡಾ ಅಧ್ಯಕ್ಷ ಬಾಬುಗೌಡ ಬಾದರ್ಲಿ, ಇನ್ನು ಪೌರಾಯುಕ್ತ Shruti K, EO Chandrashekar, DYSP BS Talwar, BEO Basalingappa, M Doddabasavaraju, Chandrashekar Hiremath, ವಾಯುಸೇನೆ ಯೋಧ Shivakumar Hiremath, PI Durgappa, CPI Veereddy, traffic PSI Chandrashekar Hiremath ಸೇರಿದಂತೆ ಅನೇಕರಿದ್ದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆ ತಾಲೂಕು ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದ್ರು. ನಂತರ ವಾಯುಸೇನೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಿವಕುಮಾರ್ ಹಿರೇಮಠ ಅವರಿಗೆ ಸನ್ಮಾನ ಕೂಡ ಮಾಡಲಾಯಿತು.
ಸ್ವಾತಂತ್ರ್ಯೋತ್ಸವದ ಸಾಹೇಬರಿಂದ ಅವರನ್ನು ಆತ್ಮೀಯವಾಗಿ ಗೌರವವಾಗಿ ನಮ್ಮ ವೀರೇಶ್ ದೈಹಿಕ ಶಿಕ್ಷಣ ಶಿಕ್ಷಕರು
ವೀರೇಶ ವೀರೇಶ.
ರಾಷ್ಟ್ರೀಯ ಸಲಾಂ ದೇಗ ಸಲಾಮಿಯಾಮ್ ದೇವ್.
ಭುಜ್ನಲ್ಲಿ ಈಗ ಕಾರ್ಯವನ್ನ ನಿರ್ವಹಿಸ್ತಿದ್ದಾರೆ. ಮಿಸೈಲ್ ಸಿಸ್ಟಮ್ನಲ್ಲಿ ಕಾರ್ಯವನ್ನ ನಿರ್ವಹಿಸ್ತಕ್ಕಂಥ ಶ್ರೀಯುತ ಶಿವಕುಮಾರ್ ಅವರು ರಜೆ ನಿಮಿತ್ತ Sidhanur ನಗರಕ್ಕೆ ಆಗಮಿಸಿದ್ದಾರೆ. ನಮ್ಮ ಯೋಗ ಮತ್ತು ಗೌರವವನ್ನ ನೀಡ್ತಾ ಇದೆ. ಶ್ರೀ ವಾಯು ಪಡೆಯಲ್ಲಿ ಉನ್ನತ ಸೇವೆಯನ್ನ ಸಲ್ಲಿಸಿ ಉನ್ನತ ಹುದ್ದೆಗಳನ್ನು ಅವರು ಅಲಂಕರಿಸಿ ಅನ್ನುವಂಥ ಆಶಯವನ್ನ.